ಒಂದು ಓನ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇರೋದ್ರಿಂದ, ಲಾರಿಗಳು ಇರೋದ್ರಿಂದ, ಸೊ ನಮ್ಮಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ
ನಾವು ಗುಬ್ಬಿಲಿದ್ರೂ ಕೂಡ ಆಲ್ ಓವರ್ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಎಲ್ಲ ಕಡೆಗೂ ನಾವು ಸಪ್ಲೈ ಮಾಡೇ ಮಾಡ್ತೀವಿ. ಟ್ವೆಂಟಿ ಎಮ್ ಎಮ್ ಇಂದ ಒನ್ ಫೋರ್ಟಿ ಎಮ್ ಎಮ್ ತನಕ ನಾವು ಕಾಯಿಲ್ ಮಾಡ್ತೀವಿ.
ಹಾಂ ಓಕೆ ಓಕೆ
ಇದು ಫಾರ್ಮರ್ಸ್ಗಾಗಲಿ, ಅಗ್ರಿಕಲ್ಚರ್ಗಾಗಲಿ ಅಥವಾ ಲೇಔಟ್ಗಾಗಲಿ ಇವೆಲ್ಲ ಯೂಸ್ ಆಗುತ್ತೆ.
ಹಾಂ ಓಕೆ
ಅಂದರೆ ಒನ್ ಫೋರ್ಟಿಯಿಂದ ಒನ್ ಸಿಕ್ಸ್ಟಿಯಿಂದ up to eight hundred M M ಇವೆಲ್ಲ ಗೌರ್ಮೆಂಟ್ ಪ್ರಾಜೆಕ್ಟು, ದೊಡ್ಡ ದೊಡ್ಡ ಇಂಡಸ್ಟ್ರಿಗೆ ಇದಕ್ಕೆಲ್ಲ ನಾವು ಸಪ್ಲೈ ಮಾಡ್ತೀವಿ ಸರ್.
ಹಾಂ ಓಕೆ ಹಾಂ
ನಾವು up to eight hundred M M ಪೈಪ್ವರೆಗೂ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಇದು ಕರ್ನಾಟಕದಲ್ಲೇ ನಾವು ಒಬ್ಬರೇ ಮಾಡೋದು ಮ್ಯಾನುಫ್ಯಾಕ್ಚರಿಂಗು.
ಹಾಂ
ಬೇರೆಯವರೆಲ್ಲ ಮುನ್ನೂರ ಹದಿನೈದು ಎಮ್ ಎಮ್ ತನಕ ಮಾಡ್ತಾರೆ.
ಓಕೆ
ಇದು tensile testing machine. Density test ಮಾಡಕ್ಕೆ ಏನು ಫಿಲ್ಲರ್ ಐಡ್ ಇದೆ ಏನಿದೆ ಗೊತ್ತಾಗುತ್ತೆ ಸರ್.
ಅಲ್ಲಿ ನಾವು ಫಸ್ಟು I S A ತೊಗೊಂಡವ್ರು ನಾವೇನೆ.
ಹಾಂ ನೀವು ಹಾಂ
ವಿತ್ ಕ್ರೇನು ಲೋಡ್ ಆಗ್ತಾ ಇದೆ. ಒಂದು ಗಾಡಿ ಆಗಿದೆ, ಇನ್ನೊಂದು ಗಾಡಿ ಆಗ್ತಾ ಇದೆ, ಇನ್ನೊಂದು ಗಾಡಿ ಇಲ್ಲಿ ನಿಂತಿದೆ.
ಓಕೆ ಹಾಂ ಸರ್ ನಮಸ್ತೆ.
ನಮಸ್ತೆ.
ಶಿವ ಇರಿಗೇಷನ್ ಅಲ್ಲಿ ಡ್ರಿಪ್ಪಿಂಗ್ ಸಂಬಂಧಪಟ್ಟಂಗೆ ಹಾಗೆ H D P pipe manufacture ಮಾಡ್ತಾ ಇದ್ದೀರಾ.
ಹ್ಞೂ ಹೌದು,
ಸೊ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಡಿ, ಹಾಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ಶಿವ ಇರಿಗೇಷನ್ ಸಿಸ್ಟಮು ಗುಬ್ಬಿಯಿಂದ. ನನ್ನ ಹೆಸರು ರಮೇಶ್ ಭಟ್ ಅಂತ. ನಾವು H D P pipe, sprinkler, drip, P V C pipe, water tank ಇವನ್ನೆಲ್ಲದೂ manufacture ಮಾಡ್ತೀವಿ. ನಮ್ಮ ಓನ್ ಯೂನಿಟ್ ಇವೆಲ್ಲ. ಸೊ ನಾವು ಮ್ಯಾನುಫ್ಯಾಕ್ಚರ್ ಮಾಡೋದು ಒಂದೇ ಅಲ್ಲ, ಇದನ್ನು ಟ್ರಾನ್ಸ್ಪೋರ್ಟೇಷನ್ ಕೂಡ ನಾವೇ ಮಾಡ್ತೀವಿ. ಆಲ್ ಓವರ್ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಎಲ್ಲ ಡಿಸ್ಟ್ರಿಕ್ಟ್ ಕೂಡ ನಮ್ಮದು ಓನ್ ನಮ್ಮದು ಚಾನೆಲ್ ಇದೆ. ಆ ಥ್ರೂ ಚಾನೆಲ್ ಎಲ್ಲ ಕಡೆಯಿಂದ ಎಲ್ಲ ಕಡೆಗೆ ನಾವು ಸಪ್ಲೈ ಮಾಡ್ತಾ ಇರ್ತೀವಿ. ಈಗ ನಾವು ಪೈಪ್ಗಳನ್ನು ಸ್ಪ್ರಿಂಕ್ಲರ್ ಆಗಲಿ, DRIP ಆಗಲಿ, ನಮ್ಮಲ್ಲಿ ಗೌರ್ಮೆಂಟ್ ಸಪ್ಲೈ ಇದೆ.
ಹಾಂ
ಅಂಡರ್ ಗೌರ್ಮೆಂಟ್ ಸಬ್ಸಿಡಿ ಸಿಸ್ಟಮ್ ಅದ್ರ ಸಪ್ಲೈ ಮಾಡ್ತೀವಿ.
ಹಾಂ
ಪ್ರೈವೇಟ್ ಸೆಕ್ಟ್ರಿಗೂ ನಾವು ಸಪ್ಲೈ ಮಾಡ್ತೀವಿ.
ಓಕೆ
ನಮ್ಮದು ಓನ್ ಟ್ರಾನ್ಸ್ಪೋರ್ಟ್ ಇರೋದ್ರಿಂದ ಮತ್ತು ಥ್ರೂ ಡಿಸ್ಟ್ರಿಬ್ಯೂಟರ್ ಚಾನಲಿಂದ ಕೂಡ ನಾವು ಸಪ್ಲೈ ಮಾಡ್ತೀವಿ.
ಹಾಂ ಹಾಂ
ಸೊ ಇನ್ ಬಿಗ್ ವೇನಲ್ಲಿ ನಾವು ಕಮ್ ಹೆಚ್ಚು ಕಡಿಮೆ ಒಂದು ಐದಾರು ವರ್ಷದಿಂದ ಇದನ್ನು ನಾವು ಮಾಡ್ತಾ ಇದ್ದೀವಿ. ಮೆನಿ ಐದಾರು ವರ್ಷದಿಂದ ಮಾಡ್ತಾ ಇದ್ದೀವಿ.
ಐದಾರು ವರ್ಷದಿಂದ
ಐ ಏನು ಸ್ಪ್ರಿಂಕ್ಲರ್ ಇರ್ಬೋದು, DRIP ಇರ್ಬೋದು, ಅಥವಾ ಎಚ್ ಡಿ ಪಿ ಪೈಪ್ ಇರ್ಬೋದು.
ಹಾಂ ಹಾಂ
ಎಚ್ ಡಿ ಪಿ ಪೈಪಲ್ಲಿ ಕೂಡ ಅಷ್ಟೇ, ಅದು ಬಂದು ಟ್ವೆಂಟಿ ಎಮ್ ಎಮ್ ಇಂದ ಏಯ್ಟ್ ಹಂಡ್ರೆಡ್ ಎಮ್ ಎಮ್ ತನಕ ನಾವು ಸಪ್ಲೈ ಮ್ಯಾನುಫ್ಯಾಕ್ಚರ್ ಟ್ವೆಂಟಿ ಎಮ್ ಎಮ್ ಇಂದ ಏಯ್ಟ್ ಹಂಡ್ರೆಡ್ ಎಮ್ ಎಮ್ ತನಕ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಟ್ವೆಂಟಿ ಎಮ್ ಎಮ್ ಇಂದ ಓಕೆ ಹಾಂ
ಟ್ವೆಂಟಿ ಎಮ್ ಎಮ್ ಇಂದ around sixty three M ಎಮ್ವರೆಗೆ ಏನು ಮಾಡ್ತೀವಿ, ಪಂಪ್ ಸೆಟ್ಗೆ, ಬೋರ್ವೆಲ್ಗೆ, ಜಮೀನಿಗೆ ಸಪ್ಲೈ ಮಾಡ್ತೀವಿ.
ಹ್ಞೂ
ಅದ್ರ ಮೇಲಿಂದ up to one ten M M ಅಥವಾ ಒನ್ ಸಿಕ್ಸ್ಟಿ ಎಮ್ ಎಮ್ಮು ಲೇಔಟ್ಗೆ ಅಥವಾ ಇನ್ನು ಯಾವ್ದಾದ್ರು ಒಂದು ಫ್ಯಾಕ್ಟ್ರಿ ಇದಕ್ಕೆ ಕುಡಿಯೋ ನೀರಿಗೆ ಸಪ್ಲೈ ಮಾಡ್ತೀವಿ.
ಹಾಂ
ಅದಕ್ಕೂ ಮೇಲಿನ ಸೈಜ್ಗಳು ಇಂಡಸ್ಟ್ರಿಗೆ, ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಪ್ರಾಜೆಕ್ಟ್ಗಳಿಗೆ, ಲೈಕ್ ಕೃಷ್ಣ ಅಪ್ಪರ್ ಮೇ ಯೋಜನೆಗೆ, ಭದ್ರಾ ಮೇಲ್ದಂಡೆ ಯೋಜನೆಗೆ, ಅದಕ್ಕೆಲ್ಲ ನಾವು ಸಪ್ಲೈ ಮಾಡ್ತಾ ಇರ್ತೀವಿ.
ಹಾಂ ಹಾಂ ಓಕೆ
ನಮ್ಮದು ಓನ್ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಇರೋದ್ರಿಂದ, ಲಾರಿಗಳು ಇರೋದ್ರಿಂದ, ಸೊ ನಮ್ಮಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ
ನಾವು ಗುಬ್ಬಿಲಿದ್ರೂ ಕೂಡ ಆಲ್ ಓವರ್ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಎಲ್ಲ ಕಡೆಗೂ ನಾವು ಸಪ್ಲೈ ಮಾಡೇ ಮಾಡ್ತೀವಿ. ಈಗ ಗೌರ್ಮೆಂಟ್ ಸಪ್ಲೈ ಅಥವಾ ಪ್ರಾಜೆಕ್ಟ್ ಸಪ್ಲೈ ಅಂದರೆ one sixty, two hundred, two fifty, three fifty, four hundred, four fifty, six thirty up to eight hundred ಈ ಥರ ದೊಡ್ಡ ಸೈಜ್ಗಳಿಗೆ ನಮಗೆ ಟೆಂಡರ್ ಮುಖಾಂತರ ನಮಗೆ ಯಾರ್ಯಾರಿಗೆ ಟೆಂಡರ್ ಸಿಗುತ್ತೋ ಅವರೆಲ್ಲ ನಮಗೆ ಆರ್ಡ್ರ್ ಮಾಡ್ತಾ ಇರ್ತಾರೆ.
ಆರ್ಡರ್ ಕೊಡ್ತಾರೆ. ಓಕೆ ಓಕೆ
ನಾವು ಟೆನ್ ಇವರು ಕಾಂಟ್ರಾಕ್ಟ್ರ್ ಮುಖಾಂತರ ಅಥವಾ ಬಿಗ್ ಬಿಗ್ ಪ್ರಾಜೆಕ್ಟ್ ಇವ್ರ ಮುಖಾಂತರ ನಾವು ಗೌರ್ಮೆಂಟಿಗೆ ಸಪ್ಲೈ ಮಾಡ್ತೀವಿ. ಇಷ್ಟ
ಸರ್, ಈಗ ನಿಮ್ಮಿಂದ ಕಾಣ್ತಾ ಇದೆಯಲ್ಲ, ಇದು ಏನು ಸೈಜ್ ಮೆಟೀರಿಯಲ್?
ಇದು ಬಂದು ಸಿಕ್ಸ್ಟಿ ತ್ರೀ ಎಮ್ ಎಮ್ ಅಂದರೆ ಎರಡು ಇಂಚು, ಇದು ಎರಡು ಇಂಚು, ಎರಡೂವರೆ ಇಂಚು, ಎರಡೂವರೆ ಇಂಚು.
ಹಾಂ, ಬನ್ನಿ ಈ ಕಡೆ. ಹಾಂ ಹಾಂ, ಎರಡೂವರೆ ಇಂಚು.
ಇವು ಇವೆಲ್ಲ ಏನಕ್ಕೆ ಹೋಗುತ್ತೆ ಅಂದರೆ ಈಗ ಈ ಸ್ಟಾಕ್ ಮಾಡಿರೋದು ಇದೆಲ್ಲ ಜೆ ಜೆ ಎಮ್ಗೆ, ಕುಡಿ ಗ್ರಾಮೀಣ ಕುಡಿಯೋ ನೀರಿನ ಯೋಜನೆ.
ಹಾಂ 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 ಹಾಂ
ಅದಕ್ಕೋಸ್ಕರ ಇದನ್ನೆಲ್ಲ ನಾವು ಇದು ರೆಡಿ ಮಾಡಿ ಇಟ್ಟಿದ್ದೀವಿ.
ಓಕೆ,
ಡೈಲಿ ಒಂದು ಹತ್ತು ಹದಿನೈದು ಗಾಡಿ ಇಪ್ಪತ್ತು ಗಾಡಿ ಸಪ್ಲೈ ಆಗ್ತಾ ಇರುತ್ತೆ.
ಆಗ್ತಾ ಇರುತ್ತೆ.
ಹೌದು,
ಹಾಂ ಹಾಂ, ಎಷ್ಟಿದೆ ಸರ್ ಲೆಂತ್ ಎಷ್ಟಿದೆ ಇದು ಒಂದು ರೋಲು?
ಇದು ಲೆಂತ್ ಬಂದು ಒಂದು ರೋಲ್ ಬಂದು ಇನ್ನೂರೈವತ್ತು ಮೀಟ್ರ್ ಇರುತ್ತೆ, ಎರಡೂವರೆ ಇಂಚು.
ಇನ್ನೂರೈವತ್ತು ಮೀಟ್ರು. ಹಾಂ
ಎರಡು ಇಂಚು ಬಂದು ಮುನ್ನೂರು ನಾನ್ನೂರು ಇಂಚು, ನಾನ್ನೂರು ಅಡೆ ನಾನ್ನೂರು ಮೀಟ್ರು, ಐನೂರು ಮೀಟ್ರ್ವರೆಗೂ ಒಂದು ಕಾಯಿಲಲ್ಲಿ ರೆಡಿ ಮಾಡ್ತೀವಿ.
ಹಾಂ, ಒಂದು ಕಾಯಲು.
ಒಂದು ಕಾಯಿಲಲ್ಲಿ
ಸರ್, ಈಗ ಈ ರೈತರು ಏನಾದರೂ ನಮಗೆ ಲೆಂತ್ ಇನ್ನೂ ಜಾಸ್ತಿ ಬೇಕು ಅಂದರೆ ಅದೆಲ್ಲ ಮಾಡ್ಕೊಡ್ತೀರಾ ಏನು ಸ್ಟ್ಯಾಂಡರ್ಡ್ ಏನಾ?
ಏನು ಬೇಕಾದ್ರೂ ಮಾಡ್ಕೊಡ್ತೀವಿ, ಎಷ್ಟು ಬೇಕಾದ್ರೂ ಮಾಡ್ಕೊಡ್ತೀವಿ.
ಹಾಂ
ಈಗ ಏನಾಗುತ್ತೆ ಅಂದರೆ ಈಗ ಕೆಲವು ಜನರಿಗೆ ಒಂದೇ ಲೆಂಗ್ತಲ್ಲಿ ನಮಗೆ ಒಂದು ಆರುನೂರು ಮೀಟ್ರು, ಏಳ್ನೂರು ಮೀಟ್ರು, ಎಂಟುನೂರು ಮೀಟ್ರ್ ಬೇಕು ಅಂತಾರೆ, ಅದು ಕೂಡ ಮಾಡ್ಕೊಡ್ತೀವಿ.
ಹಾಂ ಹಾಂ,
ಸ್ಪೇಷಿಯಸ್ ಜಾಗ ಇದೆ, ಲೆಂತ್ ಸಿಕ್ಕಾಪಟ್ಟೆ ಇದೆ.
ಇಲ್ಲೇ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋದು ನೀವು?
ಇದೆಲ್ಲ ನೋಡಿ, ಇದು ಇದು ದೊಡ್ಡ ಮಷಿನ್ ಇದು. ಇದು eight hundred M M ತನಕ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಹಾಂ, okay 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 okay
ಅದು ಪಕ್ಕದಲ್ಲಿರೋದು up to three fifteen, ಮುನ್ನೂರ ಹದಿನೈದು ಎಮ್ ಎಮ್.
okay. ಹಾಂ
ಈ ಕಡೆ ಇರೋದೆಲ್ಲ ಅದೆಲ್ಲ up to one sixty M M ಅದು ತೆಗಿತೀವಿ.
ಹಾಂ ಹಾಂ,
ಬೇಕು ಅದೆಲ್ಲ ಹೈ ಪ್ರೊಡಕ್ಷನ್ ಕೆಪಾಸಿಟಿ ಮಷಿನ್ಗಳು, High production capacity machine
high production. So ಯಾರಾದರೂ ಡೀಲರ್ ಬೇಕಂದ್ರೆ ಇಲ್ಲಿ ಸಂಪರ್ಕ ಮಾಡಿದ್ರೆ ಇಲ್ಲೇ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಇಲ್ಲಿಂದನೇ ತೊಗೊಂಡೋಗ್ಬೋದು.
ತಗೊಂಡೋಗ್ಬೋದು.
ಹಾಂ ಹಾಂ ಹಾಂ, ಓಕೆ.
ಇಲ್ಲಿ ಏನಾಗಿದೆ, ಎರಡು ಸೆಕ್ಟರ್ ಇರುತ್ತೆ, ಒಂದು ಕಸ್ಟಮರ್ಗೆ, ಇನ್ನೊಂದು ಡಿಸ್ಟ್ರಿಬ್ಯೂಟ್ರು ಅಥವಾ ಡೀಲರ್ ಮುಖಾಂತರ ಎರಡು ಕಡೆ ಎರಡು ಥರ ಸಪ್ಲೈ ಮಾಡ್ತೀವಿ, ಕೊಡ್ತೀವಿ.
ರೈತರು ಡೈರೆಕ್ಟ್ ಇಲ್ಲಿ ಬಂದು ತೊಗೊಂಡೋಗ್ಬೋದಾ?
ರೈತರು ಬಂದರೆ ಖಂಡಿತ ಕೊಡ್ತೀವಿ, ರೈತರಿಗಿಲ್ಲ ಅಂತ ಹೇಳೋದೇ ಇಲ್ಲ.
ಹಾಂ ಹಾಂ ಹಾಂ, ಓಕೆ,
ಫಸ್ಟ್ ರೈತರಿಗೆ ನಾವು ಹೆಲ್ಪ್ ಮಾಡೋದು.
ಹೌದು ಸರ್. ಈಗ ಇದು ಎರಡು ಇಂಚು ಅಂತ ಹೇಳಿದ್ರೆ ಇದು ಬಿಟ್ಟು ಬೇರೆ ಇನ್ಯಾವುದೇ ಸರ್ ಪೈಪ್ ಆ ಕಡೆ ಎಲ್ಲ ಇದೆಯಲ್ಲ, ಯಾವುದದು?
ಆ ಮೂರು ಇಂಚಿದೆ, ನಾಲ್ಕು ಇಂಚಿದೆ
ಬನ್ನಿ ಸರ್ ನೋಡೋಣ. ಹಾಂ ಸರ್, ಇಲ್ಲಿರೋದು ಯಾವ ಪೈಪ್ ಸರ್ ಇದು?
ಸರ್. ನೋಡಿ, ಈಗ ಇದು ಎರಡು ಇಂಚು, ಎರಡು ಇಂಚು P hundred six K G.
ಹಾಂ, ಎರಡು ಇಂಚು. ಹಾಂ
ಇದು ಬಂದು ನೈ ನೋಡಿ ಇದೆಲ್ಲ ಇರುತ್ತೆ. ಇದು ಬಂದು ಜೆ ಜೆ ಎಮ್ಗೆ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆಗೆ ಇದು ಸಪ್ಲೈ ಮಾಡ್ತಾ ಇದ್ದೀವಿ.
ಹಾಂ, ಓಕೆ ಸರ್. ಸರ್ ಇಲ್ಲೇ ಪ್ರಿಂಟ್ ಆಗಿರುತ್ತಲ್ವಾ?
ಹೌದು, ಪ್ರಿಂಟ್ ನೋಡಿ ಎಲ್ಲ ಕಂಪ್ಲೀಟ್ ಬ್ಯಾಚ್ ನಂಬರು, ಕಂಪ್ಲೀಟ್ I S I ಎಲ್ಲ ಇರುತ್ತೆ.
ಹಾಂ ಹಾಂ, okay. ಹಾಂ
ಒರಿಜಿನಲ್ ಮಟೀರಿಯಲಲ್ಲಿ ತೆಗೆದಂಥ ಮಟೀರಿಯಲ್ಗಳು ಇವು, ಪೈಪ್ಗಳು.
ಹಾಂ ಹಾಂ,
ಯಾವುದೇ ಕೂಡ ಡ್ಯಾಮೇಜು ಕೂಡ ಬರಲ್ಲ. ಬಂದರೆ ನಾವು ಫುಲ್ ಗ್ಯಾರಂಟಿ ಇರ್ತೀವಿ, ಬರಲ್ಲ.
ಓಕೆ, ಬರಲ್ಲ.
ಹೌದು, ರೈತರಿಗೆ ಅದೇ ಆಶ್ವಾಸನೆ.
ಹಾಂ ಹಾಂ, ಓಕೆ
ಶಿವ ಪೈಪ್ ಅಂದರೆ ಅವರಿಗೆ ಗ್ಯಾರಂಟಿ ಮಾಲ್ ಕೊಡ್ತಾರೆ ಅಂತ ಅವರಿಗೊಂದು ಭರವಸೆ ಇದೆ. ಈಗ ನೋಡಿ, ರೈತರಿಗೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟಷ್ಟು ಮೀಟ್ರ್ ನಾವು ಕಟ್ ಮಾಡಿ ಕೊಡ್ತೀವಿ.
ಓಕೆ ಓಕೆ, ಹಾಂ, ಓಕೆ ಓಕೆ ಸರ್.
ನಮ್ಮಲ್ಲಿ ಸೇಲ ಇಲ್ಲ ದೊಡ್ಡ ಸೈಜೇ ಬೇಕು, ದೊಡ್ಡ ದೊಡ್ಡ ರೋಲೇ ಬೇಕು ಅಂತಿಲ್ಲ.
ಓಕೆ.
ರೈತರಿಗೆ ಯಾವ ಥರ ಬೇಕು ಆ ಥರ ನಾವು ಕಟ್ ಮಾಡಿ ಎಷ್ಟು ಬೇಕಾದ್ರೂ ಕೊಡ್ತೀವಿ, ಎಷ್ಟು ಬೇಕಾದ್ರೂ ಕೊಡ್ತೀವಿ.
ಇನ್ನೂರು ಅಡಿ, ನೂರು ಅಡಿ, ಮುನ್ನೂರು ಅಡಿ ಎಷ್ಟು ಬೇಕಾದ್ರೂ, ಏನು ಡಯಾಮೀಟರ್ ಬೇಕಾದ್ರೂ ಕೊಡ್ತೀರಾ, ಸಪ್ಲೈ ಮಾಡ್ತೀರಾ?
ಕೇಳಿ ಟೈಮಿಗೆ ನಾವು ಸಪ್ಲೈ ಮಾಡ್ತೀವಿ.
ಓಕೆ.
ನೋಡಿ, ಇದು ಮೂರು ಇಂಚು, ಇದು ಕೂಡ ಅದೇನೆ ಮೂರು ಇಂಚು.
ಹಾಂ
ಇದರಲ್ಲಿ ಗ್ರೇಡ್ ಮೂರು ಥರ ಬರುತ್ತೆ, P sixty three, P hundred, P eighty ಅಂತ.
ಹಾಂ ಹಾಂ ಓಕೆ.
ಹೆಚ್ಚಾಗಿ P hundred, P eighty grade ಇವಾಗ ಜಾಸ್ತಿ ಹೋಗ್ತಾ ಇರೋದು as per government recommendation.
ಹಾಂ ಹಾಂ Okay.
So ಇದರಲ್ಲಿ six K G, ten K G ಎಲ್ಲ ಬರುತ್ತೆ. ಈ ಥರ ten K G, twelve twelve point five K G ಈ ಥರ ಎಲ್ಲ ಬರುತ್ತೆ. ಬಟ್ ಹೆಚ್ಚಾಗಿ ಈ ಜಲಜೀವನ್ ಮಿಷಿನ್ಗೆ, ಕುಡಿಯೋ ನೀರಿನ ಯೋಜನೆಗೆ ಸಿಕ್ಸ್ ಕೆ ಜಿ ಇಲ್ಲ ಟೆನ್ ಕೆ ಜಿ ಇಲ್ಲ ಏಯ್ಟ್ ಕೆ ಜಿ ಕೇಳ್ತಾರೆ.
ಹಾಂ ಓಕೆ ಓಕೆ. ಹಾಂ
According to their requirement we are manufacturing these pipes.
Okay sir.
Sir, ಇವಾಗ ಹೇಳಿದ್ನಲ್ಲ, ಎರಡೂವರೆ ಇಂಚು, ಮೂರು ಇಂಚು ಇವೆಲ್ಲ ಕುಡಿಯೋ ನೀರಿಗೋಸ್ಕರ ಮಾಡ್ತೀವಿ.
ಹಾಂ ಓಕೆ.
ಹಾಗೇನೆ ಎರಡು ಇಂಚು, ಒಂದೂವರೆ ಇಂಚು, ಒಂದು ಕಾಲು ಇಂಚು ಪಂಪ್ ಸೆಟ್ಟು, BOREWELL ಪಂಪ್ ಸೆಟ್ಗೋಸ್ಕರ ಕೊಡ್ತಾ ಇದ್ದೀವಿ.
ಹಾಂ ಓಕೆ.
ಅದು ಟೆನ್ ಕೆ ಜಿ ಇರ್ಬೋದು, ಸಿಕ್ಸ್ಟೀನ್ ಕೆ ಜಿ ಇರ್ಬೋದು, ಟ್ವೆಂಟಿ ಕೆ ಜಿ ಇರ್ಬೋದು, ಅಕಾರ್ಡಿಂಗ್ ಟು ಡೆಪ್ತ್ ಮತ್ತು ಮೋಟ್ರು, ಅದಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಯಾವ್ದು ಬೇಕೋ ಅದನ್ನು ನಾವು ಸಪ್ಲೈ ಮಾಡ್ತೀವಿ.
ಹಾಂ ಓಕೆ. ಹಾಂ. ಸೊ ರೈತರಿಗೆ any time.
ನಮ್ಮಲ್ಲಿ ಎನಿ ಎನಿ ಟೈಮ್ ಸಪ್ಲೈ ಇರುತ್ತೆ, any time Ready ಇರುತ್ತೆ, ಏ ಯಾವತ್ತೂ ಇದಾಗಲ್ಲ.
ಓಕೆ. ಹಾಂ
ಮತ್ತು ಪ್ರತಿಯೊಂದು ಪೈಪ್ ಕೂಡ ನಮ್ಮಲ್ಲಿ ಓನ್ ಲ್ಯಾಬ್ ಇದೆ, ಓನ್ ಲ್ಯಾಬ್ ಇದೆ.
ಹಾಂ ಲ್ಯಾಬು. ಓಕೆ.
ಏನೇನು ಟೆಸ್ಟ್ ಆಗಬೇಕೋ ಆ್ಯಸ್ ಪರ್ ಬಿ I specification ಅಷ್ಟು ಟೆಸ್ಟು ಇಲ್ಲಿ ನಾವು ಮಾಡೇ ಮಾಡ್ತೀವಿ.
ಹಾಂ ಹಾಂ
ಪ್ರತಿ ಒಂದು ಪ್ರೊಡಕ್ಷನ್ ಕೂಡ ಒಂದ್ಸಲ ಟೆಸ್ಟ್ ಆಗೇ ಆಗತ್ತೆ.
ಓಕೆ ಸರ್, ಈಗ ಲ್ಯಾಬಲ್ಲಿ ಏನಾದರೂ ಡಿಫಾಲ್ಟ್ ಕಾಣ್ತು, ಅದನ್ನೇನು ಮಾಡ್ತೀರಾ?
ಅದು ಮಾಡ್ತೀವಿ, ಅದು ಸ್ಕ್ರ್ಯಾಪ್ ಮಾಡಿಬಿಡ್ತೀವಿ, ಅದನ್ನು ಇಮಿಡಿಯೇಟ್ ತೆಗೆದು ಬಿಸಾಕ್ಬಿಡ್ತೀವಿ.
ರಿಜೆಕ್ಟ್ ಅದು. ಹಾಂ ಹಾಂ
ಹೌದು, ಅದನ್ನು ಮತ್ತೆ ಮತ್ತೆ ತಗೊಳ್ಳಲ್ಲ, ಅದು ತಗೊಳ್ಳಲ್ಲ, ಅದನ್ನು ಬೇರೆದೇ ಹೊಸ ರಾ ಮಟೀರಿಯಲ್ ಹಾಕಿ ಮತ್ತೆ ಮಾಡೋದು ನಾವು.
ಹಾಂ ಮತ್ತೆ ಮಾಡ್ತೀರಾ?
ಹೌದು ಹೌದು.
ಆಮೇಲೆ ಇನ್ನೊಂದೇನಂದ್ರೆ ರೈತರಿಗೆ ಸೊ ಈಗ ಒಂದು ನೂರೈವತ್ತು ಅಡಿ ಇನ್ನೂರು ಅಡಿಗೆ ನೀರು ಸಿಕ್ಕಿರುತ್ತೆ, ಅಷ್ಟಕ್ಕೆ ನಮಗೆ ಪೈಪ್ ಬೇಕು ಲೆಂತ್ ಅಂತ ಅಂದ್ರೆ ಆರಾಮಾಗಿ ತೊಗೊಂಡೋಗ್ಬೋದು ಬಂದು.
ಹಾಂ ಹಾಂ ಹೌದು, ಅಷ್ಟಷ್ಟಕ್ಕೆ ನಾವು ಕಟ್ ಮಾಡಿ ಅದಕ್ಕೆ ನಿಪ್ಪಲ್ ಕೂಡ ಫಿಕ್ಸ್ ಮಾಡಿಕೊಡ್ತೀವಿ, ನಾವೇ ಮಾಡ್ಕೊಡ್ತೀವಿ ಅದನ್ನು.
ಹಾಂ ನೀವೇ ಮಾಡ್ಕೊಡ್ತೀರಾ?
ನಾವು ನಮ್ದೊಂದು ಗೋಡನ್ ಇದೆ ಬೆಂಗಳೂರಲ್ಲಿ, ಅಲ್ಲಿ ಮಾಡ್ತಾರೆ, ಇಲ್ಲೂ ಕೂಡ ಮಾಡ್ತೀವಿ.
ಹಾಂ ಹಾಂ ಹಾಂ
ಅದು ಸಿಸ್ಟಮ್ ಇದೆ.
ಹಾಂ ಹಾಂ
ರೈತರಿಗೆ ಇಮಿಡಿಯೇಟ್ ಹೋಗಿ ಪಂಪ್ ಸೆಟ್ಟಿಗೆ ಡೈರೆಕ್ಟ್ ಫಿಕ್ಸ್ ಮಾಡ್ಬೋದು.
ಹೌದು.
ಆ ಥರ ಜಿ ಎ ನಿಪ್ಪಲು, ಎಸ್ ಎಸ್ ನಿಪ್ಪಲು ಫಿಟ್ ಮಾಡಿ ಕ್ಲ್ಯಾಂಪ್ ಹಾಕಿ ಕೊಡ್ತೀವಿ, ನಟ್ಟು ಬೋಲ್ಟ್ ಹಾಕಿ ಕೊಡ್ತೀವಿ. ರಸ್ಟ್ ಹಿಡಿಯಲ್ಲ, ಮತ್ತು ಕ್ವಾಲಿಟಿ ಆಫ್ ವಾಟರ್ ಕೆಡಲ್ಲ, ಕಂಟಾಮಿನೇಷನ್ ಇರೋಲ್ಲ.
ಹಾಂ ಹಾಂ
ಅದಕ್ಕೋಸ್ಕರ ಎಚ್ ಡಿ ಪಿ ಪೈಪನ್ನೇ ನಾವು ಕೊಡೋದು.
ಹಾಂ
ಈ ಒಂದು ಸಿಂಗಲ್ ಲೆಂತಲ್ಲಿ ಹೋಗುತ್ತೆ, ಇಳ್ಸೋಕ್ಕೂ ಮತ್ತು ಪಂಪ್ ಏನಾದ್ರು ರಿಪೇರಿ ಬಂದರೆ ಪಂಪ್ ಸೆಟ್ಟು ಇದನ್ನು ಸರ್ವಿಸ್ ಮಾಡೋದಕ್ಕೂ ಭಾಳ ಈಸಿ ಆಗುತ್ತೆ.
ಓಕೆ. ಹಾಂ ಈಸಿ ಇರುತ್ತೆ.
ಈಗೆಲ್ಲ ಸಿಸ್ಟಮ್ ತುಂಬ ಚೆನ್ನಾಗಿ ಬಂದಿದೆ, ರೋಲಿಂಗ್ ಗಾಡಿಗಳು ಬಂದಿದೆ. ಆ ಮುಖಾಂತರ ರೈತರಿಗೂ ಭಾಳ ಈಸಿಯಾಗಿ ಪಂಪ್ ಸೆಟ್ ಇನ್ಸ್ಟಾಲ್ ಮಾಡ್ಬೋದು, ಬೇಕಾದ್ರೆ ಸರ್ವಿಸ್ ಸರ್ವಿಸ್ಗೋಸ್ಕರ ಹೊರಗಡೆ ತೆಗಿಬೋದು.
ಅದು
ಈ ಥರ ಮಾಡಿ ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ.
ಅದಕ್ಕಿಂತ ಮೇನ್ ಇಂಪಾರ್ಟೆಂಟು ಕಾಸ್ಟ್ ವೈಸ್ ತುಂಬ ಕಮ್ಮಿ ಆಗುತ್ತೆ.
ಹಾಂ, ಬೇ ಮಾಡಿದರೆ ಕಾಸ್ಟು, ಸರ್ವಿಸ್ ಕಾಸ್ಟು ಉಳಿಸುತ್ತೆ, ಮಟೀರಿಯಲ್ ಕಾಸ್ಟು ಉಳಿಯುತ್ತೆ.
ಹಾಂ ಹಾಂ ಹಾಂ
ಇದರಲ್ಲಿ ಏನಾಗುತ್ತೆ ಅಂದರೆ, ಇದಕ್ಕೆ ರಿಂಚ್ ಹಾಕಿ ಇದು ಇದೆಲ್ಲ ಆ ಸಿಸ್ಟಮ್ ಅದೆಲ್ಲ ಬೇಕಾಗಿಲ್ಲ.
ಹೌದು.
ಜಸ್ಟ್ ಒಂದು ನಾಲ್ಕೈದು ಜನ ಇದ್ರ ಪೈಪ್ ಹಾಗೆ ಇಳಿಸ್ಬಿಡ್ಬೋದು. ಅಲ್ಲ, ಇವಾಗ ರೋಲಿಂಗ್ ಗಾಡಿ ಬಂದಿದೆ, ಆದರೂ ಕೂಡ ಮ್ಯಾನ್ಯುವಲ್ ಆಗಿ ಈಸಿಲಿ ಇಳಿಸ್ಬೋದು.
ಹಾಂ ಹಾಂ ಹೌದು.
ಜಿ ಐ ಪೈಪಲ್ಲಿ ಹಂಗೆ ಇಳ್ಸೋಕ್ಕಾಗಲ್ಲ. ಜಿ ಐ ಪೈಪು ಅಥವಾ ಬೇರೆ ಮಟೀರಿಯಲ್ಗಳು ಏನಾಗುತ್ತೆ ಅಂದರೆ ರಸ್ಟ್ ಹಿಡಿದು ಹೊರಟೋಗ್ಬಿಡುತ್ತೆ.
ಹಾಂ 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 ಹಾಂ
ಇದು ರಸ್ಟ್ ಹಿಡಿಯಲ್ಲ. ಇದು ಇಪ್ಪತ್ತು ವರ್ಷ ಹೋದರೂ ಕೂಡ ಹೆಂಗಿದೆಯೋ ಹಂಗೆ ಇರುತ್ತೆ ಪೈಪ್, ಕ್ವಾಲಿಟಿ ಅದೇ ಥರ ಇರುತ್ತೆ.
ಓಕೆ. ಇದು ಎಷ್ಟು ಅಡಿವರೆಗೂ ನೀ ಬಿಡ್ಬೋದು ಸರ್ ಇದು ಕೆಪಾಸಿಟಿ?
ಸರ್, ಈಗ ನಾವು ಹೆಚ್ಚು ಕಡಿಮೆ ಒಂದು ಐದುನೂರು ಮೀಟ್ರ್ ತನಕನೂ ಕೊಡ್ತೀವಿ, ನಾನ್ನೂರೈವತ್ತು ಐದುನೂರು ಮೀಟ್ರ್ ತನಕನೂ ಕೊಡ್ತೀವಿ.
ನಾನ್ನೂರ ಐದು ಮೀ ಅಂದರೆ ಅಡಿ ಎಷ್ಟು ಬರುತ್ತೆ ಸರ್?
ಅದು ಸಾವಿರದ ಐದುನೂರು ಆರುನೂರು ಅಡಿ ತನಕನೂ ಕೊಡ್ತೀವಿ. ಸಾವಿರ ಕೊಡೋದು ಆರಾಮ್ ಕೊಂಡು ಬಿಡ್ಬೋದು ಬಿಡ್ಬೋದು, ಏನು ತೊಂದರೆ ಇಲ್ಲ.
ಸಾವಿರದ ಐನೂರು ಅಡಿ ಬಿಡ್ಬೋದಾ? ಹಾಂ ಹಾಂ ಓಕೆ.
ಅದು ಈಗ ಆಲ್ರೆಡಿ ಚಾಲ್ತಿಯಲ್ಲಿ ನಡೀತಾ ಇದೆ. ಇವನ್ ಕೋಲಾರ ಸೈಡೆಲ್ಲ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ಐದುನೂರು ಅಡಿ ಕೊಡ್ತಾ ಇದೆ.
ಹಾಂ
ಆ ಕಡೆ ಎಲ್ಲ ನಾವು ಪೈಪ್ ಕೊಡ್ತಾ ಇದ್ದೀವಿ.
ಓಕೆ ಓಕೆ
ನಮ್ಮಲ್ಲಿ ಡಿಸ್ಟ್ರಿಬ್ಯೂಟ್ರ್ ಇದ್ದಾರೆ, ಅವ್ರ ಮುಖಾಂತರ ನಾವು ಪಂಪ್ ಸೆಟ್ ಡೀಲರಿಗೆಲ್ಲ ಸಪ್ಲೈ ಮಾಡ್ತಾ ಇದ್ದೀವಿ.
ಹಾಂ ಓಕೆ
ಅವ್ರ ಮುಖ ಅವರಿಂದ ರೈತರಿಗೆ ಡೈರೆಕ್ಟ್ ಸಿಗ್ತಾ ಇದೆ ಪೈಪ್.
ಓಕೆ ಸರ್, ಈಗೆಲ್ಲ ಬರೀ ಎರಡೂವರೆ ಇಂಚಿ ಎರಡು ಇಂಚಿ ಇದೆಲ್ಲ ರೈತರು ಮತ್ತೆ ಏನು ನೀರಾವರಿ ಯೂಸ್ ಮಾಡೋದಂತ ಹೇಳಿದ್ರೆ, ಸೊ ಇಂಡಸ್ಟ್ರಿ ಪರ್ಪಸ್ಗೋಸ್ಕರ ಮೆಟೀರಿಯಲ್ ಇದೆ ಅಂತ ಹೇಳಿದ್ರಲ್ಲ, ಅದ್ಯಾವುದು ಸರ್?
ನೀರ ಹೌದು, ಅದು ಹೈಯರ್ ಸೈಜ್ ಇದೆ, ಬನ್ನಿ ತೋರಿಸ್ತೀನಿ, ಬನ್ನಿ ಬನ್ನಿ ಸರ್.
ಬನ್ನಿ ಸರ್.
ಈಗ ನೋಡಿದ್ರಲ್ಲ ಈ ಕಾಯಿಲೆಲ್ಲ, ಈಗ ನಾವು ಏನು ಮಾಡ್ತೀವಿ, ಇದನ್ನ ಒನ್ ಫೋರ್ಟಿ ತನಕ, ಟ್ವೆಂಟಿ ಎಮ್ ಎಮ್ ಇಂದ ಒನ್ ಫೋರ್ಟಿ ಎಮ್ ಎಮ್ ತನಕ ನಾವು ಕಾಯಿಲ್ ಮಾಡ್ತೀವಿ.
ಹಾಂ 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 ಓಕೆ ಓಕೆ
ಇದು ಫಾರ್ಮರ್ಸ್ಗಾಗಲಿ, ಅಗ್ರಿಕಲ್ಚರ್ಗಾಗಲಿ ಅಥವಾ ಲೇಔಟ್ಗಾಗಲಿ ಇವೆಲ್ಲ ಯೂಸ್ ಆಗುತ್ತೆ.
ಹಾಂ ಓಕೆ.
ಸೊ ಇದ್ರ ಮೇಲಿಂದ ಪ ಮೇಲಿನ ಸೈಜಸ್ ಎಲ್ಲ up to eight hundred M M, ಅಂದರೆ ಒನ್ ಫೋರ್ಟಿಯಿಂದ ಒನ್ ಸಿಕ್ಸ್ಟಿಯಿಂದ up to eight hundred M M.
ಹಾಂ ಹಾಂ okay. ಹಾಂ ಓಕೆ.
ಇವೆಲ್ಲ ಗೌರ್ಮೆಂಟ್ ಪ್ರಾಜೆಕ್ಟು, ದೊಡ್ಡ ದೊಡ್ಡ ಇಂಡಸ್ಟ್ರಿಗೆ ಇದಕ್ಕೆಲ್ಲ ನಾವು ಸಪ್ಲೈ ಮಾಡ್ತೀವಿ ಸರ್.
ಹಾಂ
ನೋಡಿ, ಇದು ದೊಡ್ಡ ಸೈಜು.
ಹಾಂ
ದೊಡ್ಡ ಸೈಜ್ ಅಂದರೆ ಇಂಡಸ್ಟ್ರಿಗೆ, ಪ್ರಾಜೆಕ್ಟಿಗೆಲ್ಲ ಹೋಗುವಂಥ ಪೈಪ್ಗಳು ಇವೆಲ್ಲ.
Okay.
One forty M M, two hundred, two fifty, three one five ತನಕ ಇದೆ.
ಎಷ್ಟು ಸರ್ ಇದು?
Three one five M M, three one five M ಎಲ್ಲ ಸೈಜುಗಳು ಇದೆ.
Okay. ಹಾಂ ಹಾಂ
ಮೇನ್ ಸ್ಟಾಕ್ ಯಾರ್ಡ್ ಆ ಕಡೆ ಇದೆ, ಅದು ಆಮೇಲೆ ತೋರಿಸ್ತೀನಿ ನಿಮಗೆ.
ಓಕೆ ಓಕೆ.
ಇದು ನೋಡಿ, ಇದೆಲ್ಲ ದೊಡ್ಡ ಸೈಜುಗಳು.
ಹಾಂ
ಇವೆಲ್ಲ ಇಂಡಸ್ಟ್ರಿಗೆ, ಲೇಔಟ್ಗೆ, ಪ್ರಾಜೆಕ್ಟ್ಗೆ ಹೋಗುವಂಥದ್ದು.
ಹಾಂ ಓಕೆ.
ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳೆಲ್ಲ ಇದು ಟೆಂಡರ್ ತಗೊಳ್ತಾರೆ.
ಹಾಂ
ಸೊ ಅವರು ಅವ್ರದ್ದು ನಾರ್ಮ್ಸ್ ಪ್ರಕಾರ ಟೆಂಡರ್ ತಗೊಂಡು ಅದ್ರ ಪ್ರಕಾರ ನಾವು ಸಪ್ಲೈ ಮಾಡ್ತಾ ಇರ್ತೀವಿ.
ಹಾಂ
ಇನ್ನು ಕ್ಲೋಸ್ ಟು ವೆದರ್ ಇರುತ್ತೆ ಇದ್ರ ಸಪ್ಲೈ.
ಓಕೆ ಸರ್, ಯಾರಿಗಾದ್ರೂ ಇಂಡಸ್ಟ್ರಿ ಪರ್ಪಸ್ಗೆ ಸೊ ದೊಡ್ಡ ದೊಡ್ಡ ಡಯಾಮೀಟರ್ ಬೇಕು ಅಂದರೆ ಎಲ್ಲವರೆಗೂ ಮಾಡ್ಕೊಡಕ್ಕೆ ಸಾಧ್ಯ ಸರ್?
ಹಾಂ ಸರ್, ನಾವು up to eight hundred M M pipe ತನಕ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಹಾಂ
ಇದು ಕರ್ನಾಟಕದಲ್ಲಿ ಯಾರೂ ಮಾಡ್ತಾ ಇಲ್ಲ ಅಪ್ ಟು ಏಟ್ ಹಂಡ್ರೆಡ್, ನಾವು ಮಾಡ್ತಾ ಇದ್ದೀವಿ.
ಓಕೆ
ಇದು ಇಂಡಸ್ಟ್ರಿಗೆ, ಡಿಪಾರ್ಟ್ಮೆಂಟ್ಗೆ, ಅಂದರೆ ಪ್ರಾಜೆಕ್ಟ್ಗಳಿಗೆಲ್ಲ ಬೇಕಾಗುವಂಥದ್ದು.
ಓಕೆ.
ಹೆವಿ ಡಿಮಾಂಡ್ ಇರುತ್ತೆ. ನಾವು ಇನ್ ಟೈಮ್ನಲ್ಲಿ ಒಳ್ಳೆ ಕ್ವಾಲಿಟಿನ as per B I specification the best ಕ್ವಾಲಿಟಿನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ, ಸಪ್ಲೈ ಮಾಡ್ತಾ ಇದ್ದೀವಿ.
ಓಕೆ. ಹಾಂ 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 ಕಾಸ್ಟ್ ವೈಸ್ ಹೆಂಗಿರುತ್ತೆ ಸರ್ ಎಲ್ಲ?
ಇಲ್ಲ, ಕಾಸ್ಟ್ ವೈಸ್ ಏನಂತಂದರೆ ಬೇರೆ ಯಾರ ಹತ್ರ ಈ H D P pipe eight hundred M M ತನಕ ಇಲ್ಲ.
ಹಾಂ
ಬಟ್ ಈ ಒಂದು ನಾವು ಅದಕ್ಕೆ ಜಾಸ್ತಿ ರೇಟ್ ಜಾಸ್ತಿ ಕೋಟ್ ಮಾಡ್ದಾನೆ ಮಿನಿಮಮ್ ರೇಟಲ್ಲಿ, ಮಿನಿಮಮ್ ಪಾಸಿಬಲ್ ರೇಟಲ್ಲಿ ನಾವು ಸಪ್ಲೈ ಮಾಡ್ತೀವಿ.
ಓಕೆ.
ಅಂದರೆ ನಮ್ಮದೊಂದು ಇಂಟ್ರೊಡಕ್ಷನ್ ಆಗುತ್ತೆ, ನಮ್ಮದೊಂದು ಬ್ರ್ಯಾಂಡ್ ಆಗುತ್ತೆ, ಒಳ್ಳೆ ಹೆಸರು ಬರುತ್ತೆ.
ಹಾಂ ಹಾಂ
ಯಾಕೆಂದರೆ ಕ್ವಾಲಿಟಿ ಮಾಡ್ತಾ ಇದ್ದೀವಿ ನಾವು, ಕ್ವಾಲಿಟಿ ಪೈಪ್ ತೆಗಿತಾ ಇರೋದ್ರಿಂದ ಇದು ಪೈಪ್ ಟೆಸ್ಟ್ ಆಗುತ್ತೆ.
ಕ್ವಾಲಿಟಿ ಮಾಡ್ತಾರೆ. ಹಾಂ
ಅಲ್ಲೂ ಕೂಡ ಥರ್ಡ್ ಪಾರ್ಟಿ ಟೆಸ್ಟ್ ಆಗುತ್ತೆ. ಬಿಫೋರ್ ಡಿಸ್ಪ್ಯಾಚು ನಮ್ಮಲ್ಲೂ ಲ್ಯಾಬ್ ಇದೆ, ಅಲ್ಲೂ ಡಿಸ್ಪ್ಯಾ ಅಲ್ಲೂ ಟೆಸ್ಟ್ ಆಗುತ್ತೆ.
ಓಕೆ, ಕ್ವಾಲಿಟಿ ಯಾವ ಥರ ಚೆಕ್ ಮಾಡ್ತೀರಾ ಅಂತ ನೋಡ್ಬೋದಾ ಸರ್ ಅದು?
ಅದು ನೋಡ್ಬೋದು, ಲ್ಯಾಬ್ ಇದೆ, ಕಂಪ್ಲೀಟ್ ಲ್ಯಾಬಲ್ಲಿ ನೀವು ಬಂದು ನೋಡ್ಬೋದು.
ಓಕೆ ಸರ್, ಬನ್ನಿ ಹೋಗೋಣ.
ಓಕೆ, ಇದೇ ಲ್ಯಾಬು. ಲ್ಯಾಬಲ್ಲಿ ಇದು ಟೆನ್ಸೈಲ್ ಮಷಿನ್ ಅಂತಾರೆ ಇದಕ್ಕೆ.
ಓಕೆ
ಪೈಪ್ ಸ್ಟ್ರೆಂಗ್ತು ಚೆಕ್ ಮಾಡುವಂಥದ್ದು.
ಓಕೆ
ಇವರು ಕ್ಯೂ ಸಿ ಮಿಸ್ಟರ್ ಅಮೀರ್ ಅಂತ ಕ್ಯೂ ಸಿ ಹೆಡ್ ಇವರು.
ಹಾಂ ಸರ್, ಇದು ಹಾಂ ಇದು ಟೆನ್ಸೈಲ್ ಟೆಸ್ಟಿಂಗ್ ಮಷೀನ್.
ಸರ್, ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಹೇಳಿ ಸರ್, ಯಾವ ಥರ? ಓಕೆ
ಇದು ನಾನು ಫಸ್ಟ್ ಸ್ಯಾಂಪಲ್ ಕಟ್ ಮಾಡ್ತೀನಿ. ಥಿಕ್ಸ್ ಥಿಕ್ನೆಸ್ ಮೇಲೆ ಡಿಪೆಂಡ್ ಇದೆ.
ಓಕೆ
ಎಷ್ಟು ಎಮ್ ಎಮ್ ಥಿಕ್ನೆಸ್ ಇದೆ ಅದ್ಮೇಲೆ ಸ್ಯಾಂಪಲ್ ಡಿಸೈಡ್ ಮಾಡ್ತೀನಿ ಎಷ್ಟು ಎಮ್ ಎಮ್ ಕಟ್ ಮಾಡಬೇಕು. ಅದು ಕಟ್ ಆದಮೇಲೆ ಇಲ್ಲಿ ಸೆಟ್ ಮಾಡ್ತೀನಿ. ಇದು ಎಕ್ಸ್ಟೆನ್ಸೋಮೀಟರ್ ಇದೆ.
ಓಕೆ
ಎಕ್ಸ್ಟೆನ್ಸೋಮೀಟರಲ್ಲಿ ಇದು ಮಾರ್ಕ್ ಮಾಡ್ತೀನಿ twenty five M gauge length.
Okay
ಇದು ಹಂಡ್ರೆಡ್ ಎಮ್ ಎಮ್ ಲೈನ್ ಸ್ಪೀಡ್ಗೆ ಇದು ಟೆಸ್ಟ್ ಮಾಡಬೇಕು.
ಹಾಂ
ಎಷ್ಟು ಪರ್ಸೆಂಟೇಜ್ ಇದು, ಎಷ್ಟು ಎಷ್ಟು ಸ್ಟ್ರೆಂತ್ ಇದೆ, ಎಷ್ಟು ಟ್ರಾವೆಲ್ ಆಗುತ್ತೆ, ಎಷ್ಟು ಪರ್ಸೆಂಟ್ ಇಲಾಂಗೇಟ್ ಆಗುತ್ತೆ, ಅದು ಎಲ್ಲ ಚೆಕ್ ಮಾಡ್ತೀನಿ. ಇದು ಫುಲ್ಲಿ ಆಟೋಮೆಟಿಕ್ ಮಷೀನ್ ಇದೆ ಸರ್. ಇಲ್ಲಿ Full graph ಬರುತ್ತೆ, ಎಲ್ಲ ಡಿಟೇಲ್ ಇಲ್ಲಿ ಬರುತ್ತೆ.
okay sir.
ಅಲ್ಲಿ ಏನು ಮಾಡೋಗಿಲ್ಲ, ಇಲ್ಲಿ ಓನ್ಲಿ ಸ್ಟಾರ್ಟ್ ಪ್ರೆಸ್ ಮಾಡಿ ಅದು ಕಟ್ ಆದಮೇಲೆ ತನಕ ಇದು ರನ್ನಿಂಗ್ ಇರುತ್ತೆ ಸರ್.
Okay ಓಕೆ ಓಕೆ ಸರ್, ಇಲ್ಲ ರೀಡಿಂಗ್ ಎಲ್ಲ ಇದೆ ಏನು ಸರ್ ಇದು?
ಹಾಂ, ಅದು ಮ್ಯಾನುವಲ್ ಟೆಸ್ಟ್ ಮಾಡೋಕೆ ಇಲ್ಲಿ ರೀಡಿಂಗ್ ತೋರಿಸ್ತಾ ಇದೆ ಸರ್.
ಸರಿ ಸರ್, ಆಯಿತು.
ಹಾಂ,
ಓಕೆ ಓಕೆ ಸರ್, ನೆಕ್ಸ್ಟ್ ಬೇರೆ ಏನೇನಿದೆ?
ಬೇರೆ ಇಲ್ಲಿ ಸರ್ ಇದು ಡೆನ್ಸಿಟಿ ಟೆಸ್ಟರ್ ಇದೆ. ಇದು ಫುಲ್ಲಿ ಆಟೋಮೆಟಿಕ್ ಇದೆ. ಈ ಥರ ಸ್ಯಾಂಪಲ್ ಕಟ್ ಮಾಡಬೇಕು.
Okay sir.
ಆಮೇಲೆ ಇದು ಏನು ಬ್ಯೂಟೈಲ್ ಆಸಿಡ್ ಕೆಮಿಕಲ್ ಇದೆ, ಅದು ಒಳಗಡೆ ಇದು ಡಿಪ್ ಮಾಡಬೇಕು ಸರ್ ಪೈಪ್.
ಓಕೆ ಸರ್. ಹಾಂ ಓಕೆ ಸೊ ಇದು ಪರ್ಪಸ್ ಏನಕ್ಕೆ ಸರ್ ಇದು?
ಇದು ಡೆನ್ಸಿಟಿ ಟೆಸ್ಟ್ ಮಾಡೋಕ್ಕೆ ಏನು ಫಿಲ್ಲರ್ ಐಡ್ ಇದೆ ಏನಿದೆ ಗೊತ್ತಾಗುತ್ತೆ ಸರ್. ಇದು ಎಮ್ ಎಫ್ ಐ ಟೆಸ್ಟರ್ ಇದೆ ಸರ್. ಎಮ್ ಎಫ್ ಐ ಇದು ಮಟೀರಿಯಲ್ how much ಇದು ಫ್ಲೋ ರೇಟ್ ಬರುತ್ತೆ ಸರ್ ಮಟೀರಿಯಲ್ದು, ಅದು ಚೆಕ್ ಮಾಡೋಕ್ಕೆ ಸರ್.
ಓಕೆ ಓಕೆ
ನೆಕ್ಸ್ಟ್ ಇದು ಕಾರ್ಬನ್ ಕಂಟೆಂಟ್ ಮಷೀನ್ ಇದೆ ಸರ್.
ಓಕೆ
ಇಲ್ಲಿಂದ ಎಷ್ಟು ಪರ್ಸೆಂಟ್ ನಾನು ಬ್ಲ್ಯಾಕ್ ಕಲರ್ ಇದೆನಾ ಸರ್, ಇದು ಪೈಪ್, ಈ ಪೈಪ್ ಬ್ಲ್ಯಾಕ್ ಕಲರ್ ಇದೆ, ಮಟೀರಿಯಲ್ ಬರುತ್ತೆ ವೈಟ್ ಕಲರ್ ಸರ್. ಇದರಲ್ಲಿ ಮಾಸ್ಟರ್ ಬ್ಯಾಚ್ ಮಿಕ್ಸ್ ಮಾಡ್ತೀವಿ ಬ್ಲ್ಯಾಕ್ ಕಲರ್, ಅದು ಚೆಕ್ ಮಾಡೋಕ್ಕೆ ಎಷ್ಟು ಪರ್ಸೆಂಟೇಜ್ ಮಿಕ್ಸ್ ಆಗಿದೆ ಸರ್. ಇದು ಟೂ ಟು ತ್ರೀ ಪರ್ಸೆಂಟ್ ಇರಬೇಕು ಅಷ್ಟೇ.
ಸರ್, ಈಗ ಪೈಪ್ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಂದ್ರೆ ಇಷ್ಟೆಲ್ಲ ಟೆಸ್ಟಿಂಗ್ ಆಗಲೇಬೇಕಾಗುತ್ತಲ್ವಾ?
ಆಗಲೇಬೇಕು.
ಹಾಂ ಹಾಂ
ಇದು ಯಾವುದೇ ಒಂದು ಟೆಸ್ಟ್ ಫೇಲ್ ಆದರೂ ಕೂಡ ಮುಂದೆ ಪರ್ಪಸ್ ವೇ ಕಂಪ್ಲೀಟ್ ವೇಸ್ಟ್ ಆಗಿಬಿಡುತ್ತೆ ಅಲ್ಲಿ ಮುಂದೆ.
ಹಾಂ
ಸೊ ಅದಕ್ಕೋಸ್ಕರ ಅಲ್ಲಿ as per B S specification ಏನೇನು ಟೆಸ್ಟ್ ಆಗಬೇಕು ಇಲ್ಲ ನೋಡಿ, ಎಲ್ಲ ಮಷಿನ್ಸ್ ಇದೆ.
ಹಾಂ ಹೌದೌದು. ಹಾಂ
ಹತ್ತು ಹತ್ತು ಹನ್ನೆರಡು ಟೆಸ್ಟ್ ಆಗಬೇಕು.
ಹೌದೌದೌದು ಹೌದು.
ಹೊರಗಡೆ ಸ್ಟ್ರೆಂತ್ ಇದೆ, ಟೆಸ್ಟಿಂಗ್ ಇದೆ, ವಾಟರ್ ಬಾತ್ ಟೆಸ್ಟಿಂಗ್ ಇದೆ, ಆಮೇಲೆ ಪ್ರೆಷರ್ ಟೆಸ್ಟಿಂಗ್ ಇದೆ.
ಹಾಂ ಹಾಂ ಓಕೆ ಓಕೆ
ಇವೆಲ್ಲ ಪಾಸ್ ಆದಮೇಲೆ ಪ್ರೊಡಕ್ಷನಿಗೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ.
ಹಾಂ ಹಾಂ
ಆಮೇಲೆ ಸರ್ ಈಗ ನೋಡಿ, ಇಲ್ಲಿ ನಾವು ಏನೇನು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಇಲ್ಲ ಒಂದು ಸ್ಯಾಂಪಲ್ಸ್ ಇದೆ ನೋಡಿ.
ಓಕೆ ಸರ್. ಓಕೆ, ಏನು ಸರ್, ಏನು ಡಯಾಮೀಟರ್ ಸರ್ ಇದು?
ಹೈಯರ್ ಡಯಾಮೀಟ್ರ್ ಅಂದರೆ ಇದು ಬಂದು six thirty six thirty M M six thirty M M ಇವೆಲ್ಲ one twenty two hundred M M ಇವೆಲ್ಲ ಟೂ ಹಂಡ್ರೆಡ್ ಎಮ್ ಎಮ್.
Six thirty. Okay sir. Okay sir, ಇದು ಕ್ವಾಲಿಟಿನೂ ಚೆನ್ನಾಗಿ ಓಕೆ ಕ್ವಾಲಿಟಿನೂ ಚೆನ್ನಾಗಿದೆ, ಜ ವಾಲ್ವ್ ಹೆಂಗಿದೆ?
ಇಲ್ಲಿ ತ್ರೀ ಒನ್ ಫೈವ್ ಸರ್ ನೋಡಿ, ಇದು ಇದು ಟೆಸ್ಟ್ ಆಗಿರೋದು, ಟೆಸ್ಟ್ ಆಗಿರೋ ಪೀಸ್ಗಳು ಇವೆಲ್ಲ ನೋಡಿ.
ಓಕೆ ಸರ್. ಓಕೆ ಸರ್.
ಇದು three one five M M.
ಹಾಂ ಹಾಂ ಹಾಂ
ಸೊ ಇವೆಲ್ಲ ಎಲ್ಲ ಸೈಜು, ಚಿಕ್ಕ ಸೈಜ್ ಎಲ್ಲ ಇದೆ ನೋಡಿ, ಎಲ್ಲ ಸೈಜು ಇದೆ ಸರ್.
ಓಕೆ ಓಕೆ.
ನೋಡಿ, ಇದೊಂದು ಸ್ಪೆಷಲ್ಲು ಪೆಟ್ರೋಲಿಯಂ ಪ್ರಾಡಕ್ಟ್ ಇದು.
ಅಂದರೆ ಪೆಟ್ರೋಲ್ ಪಂಪಲ್ಲಿ ಯೂಸ್ ಮಾಡ್ತಾರಲ್ಲ?
ಹೌದು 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 ಅದು ಹೌದು, ಇದು ಅದು ಆ್ಯಸ್ ಇದಕ್ಕೆ ಸ್ಪೆಷಲ್ ಸ್ಪೆಸಿಫಿಕೇಷನ್ ಇದೆ, ಅದ್ರ ಪ್ರಕಾರ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಹಾಂ ಹಾಂ ಏನು ಸರ್, ಇದು ಲೇಯರ್ ಥರ ಬೇರೆ ಐತೆ ಅಲ್ವಾ? ಅಂದರೆ ಫುಲ್ಲು ಓಕೆ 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 ಏನು ಸರ್ ಗ್ರೀನ್?
ಇದು ಬಂದು ಪಿ ಪಿ ಆರ್ ಪೈಪಲ್ಲಿ ನಾವು ಫಸ್ಟು I S I ತೊಗೊಂಡವ್ರು ನಾವೇನೆ ಫಸ್ಟ್.
ಹಾಂ, ನೀವೇ ಫಸ್ಟು ಶಿವ ಇರಿಗೇಷನಿಂದ?
ಹೌದು, ಶಿವ ಇರಿಗೇಷನ್ ಅಂದರೆ first I S I approve ಆಗಿದೆ ನಮ್ಮದು.
okay ಓಕೆ
ನೋಡಿ, ಇದು ಬಂದು ಎಮ್ ಡಿ ಪಿ ಪೈಪು.
ಹಾಂ ಹಾಂ ಸರ್, ಇವೆಲ್ಲ ಎಲ್ಲಿ ಪರ್ಟಿಕ್ಯುಲರ್ ಎಲ್ಲಿ ಯೂಸ್ ಮಾಡ್ಬೋದು?
ಇದು ಇದು ಕುಡಿಯೋ ನೀರಿಗೆ ಇದೆಲ್ಲ ನಲ್ಲಿಗೆ ಜಾಯಿಂಟ್ ಮಾಡುವಂಥದ್ದು, ಎಸ್ಪೆಷಲಿ ಜೆ ಜೆ ಎಮ್ ಪ್ರಾಜೆಕ್ಟಿಗೆಲ್ಲ ಕೊಡುವಂಥದ್ದು.
ಹಾಂ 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 ಹಾಂ
ಇದ್ರ ಜೊತೆಗೆ ನಾವು ನೋಡಿ ಇದೆಲ್ಲ ಪಿ ವಿ ಸಿ ಮಾಡ್ತೀವಿ, ಪಿ ವಿ ಸಿ ಪೈಪ್ ಮಾಡ್ತೀವಿ,
ಹಾಂ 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 ಸೊ ಲ್ಯಾಬಲ್ಲೆಲ್ಲ ಟೆಸ್ಟ್ ಮಾಡೋಕ್ಕಂತ ಇಟ್ಟು.
ಎಲ್ಲ ಎಲ್ಲ ಅದು ಈ ಪಿ ವಿ ಸಿ ಲ್ಯಾಬ್ ಆ ಕಡೆ ಇದೆ, ಎಚ್ ಡಿ ಪಿದು ಮಾತ್ರ ಇಲ್ಲಿದೆ ಲ್ಯಾಬ್.
ಹಾಂ ಹಾಂ ಓಕೆ ಓಕೆ ಸರ್, ಈಗ ಎಲ್ಲ ಡಿಸ್ಟ್ರಿಬ್ಯೂಟ್ಗೆ ಆಗ್ಬೋದು, ರೈತರಿಗಾಗ್ಬೋದು, ನೀವೇ ಎಲ್ಲ ಕಳಿಸ್ತೀರಾ ಇಲ್ಲ ಅವರೇ ಬಂದು ತೊಗೊಂಡೋಗ್ಬೇಕಾಗತ್ತಾ?
ಇದು ಎರಡು ಸಿಸ್ಟಮು ಇದೆ, ನಮ್ಮಲ್ಲೇ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇದೆ, ಲಾರಿಗಳಿವೆ, ಅದ್ರ ಮುಖಾಂತರ ಕಳಿಸ್ತೀವಿ.
ಹಾಂ ಹಾಂ ಓಕೆ ಹಾಂ
ಕೆಲವೊಂದೆಲ್ಲ ದೂರ ಹೋಗೋದಿದ್ರೆ, ಔಟ್ ಸ್ಟೇಷನ್ ಭಾಳ ದೂರ ಹೋಗೋದಿದ್ರೆ ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳಿಸ್ತೀವಿ.
ಹಾಂ
ನೋಡಿ, ಇಲ್ಲಿ ನಮ್ಮದೇ ಪೈಪ್ ಲೋಡ್ ಆಗ್ತಾ ಇದೆ, ನಮ್ಮ ಗಾಡಿನಲ್ಲೇ ಲೋಡ್ ಆಗ್ತಾ ಇದೆ.
ಹಾಂ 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 ಸೊ ನಿಮ್ಮದೇ ಗಾಡಿಗಳಿದ್ದಾವೆ, ನೀವು ಲೋಡ್ ಮಾಡಿ ಕಳಿಸ್ತೀರಾ?
ಹೌದೌದೌದು, ವಿತ್ ಕ್ರೇನು, ಯಾಕೆಂದರೆ ಲೇಬರು ಲೇಬರರ್ಸ್ ವರ್ಕ್ ಕಡಿಮೆ ಆಗುತ್ತೆ.
ಹಾಂ ಓಕೆ ಸರ್.
ವಿತ್ ಕ್ರೇನು ಲೋಡ್ ಆಗ್ತಾ ಇದೆ.
ಹಾಂ ಹಾಂ
ಒಂದು ಗಾಡಿ ಆಗಿದೆ, ಇನ್ನೊಂದು ಗಾಡಿ ಆಗ್ತಾ ಇದೆ, ಇನ್ನೊಂದು ಗಾಡಿ ಇಲ್ಲಿ ನಿಂತಿದೆ.
ಓಕೆ ಹಾಂ ಓಕೆ ಹಾಂ ಹಾಂ ಹಾಂ
ಸೊ ಎಲ್ಲ ಕ್ಯೂ ಇರುತ್ತೆ ಗಾಡಿ, one by one by load ಆಗ್ತಾ ಹೋಗ್ತಾ ಇರುತ್ತೆ.
ಹ್ಞೂ ಸೊ ಇಲ್ಲಿ ಅಡ್ವಾಂಟೇಜ್ ಏನಂದರೆ ಇಲ್ಲೇ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಸೊ ಡಿಸ್ಟ್ರಿಬ್ಯೂಟರ್ ಹತ್ರ ಹೋದರೆ ಅಲ್ಲೂ ಸ್ವಲ್ಪ ಅವರು ಮಾರ್ಜಿನ್ ಇಟ್ಟು ಮಾಡ್ತಾರೆ, ಬಟ್ ಇಲ್ಲಿ ಬಂದು ಬರೋದ್ರಿಂದ ಅವ್ರಿಗೆ ಯಾವುದೇ ಮಾರ್ಜಿನ್ ಇರಲ್ಲ, ಡೈರೆಕ್ಟಾಗಿ ಸಪ್ಲೈರಿಂದನೇ ತೊಗೋಬೋದು.
ಹೌದು ಹೌದು ಹೌದು, ಸಪ್ಲೈ ತೊಗೊಳ್ಬೋದು.
ಹಾಂ
ಬಟ್ ಎರಡೂ ಸಿಸ್ಟಮು ಇದ್ದೇ ಇರುತ್ತೆ, ಬೇಕಾಗತ್ತೆ. ಯಾಕೆಂದರೆ ನಮ್ಗೆ ಡೀಲರು ಬೇಕಾಗುತ್ತೆ, ಇನ್ನು ಫಾರ್ಮರ್ಸ್ ಪೂವರ್ ಇದ್ದರೆ ಅವರಿಗೂ ಹೆಲ್ಪ್ ಮಾಡ್ದಂಗೂ ಆಗುತ್ತೆ.
ಓಕೆ ಹಾಂ
ಸೊ ಡಿಸ್ಟ್ರಿಬ್ಯೂಟ್ರ್ ಮುಖಾಂತರ ಮಾಡಿದರೆ ನಮ್ಮ ಹೆಸರು ಆಗುತ್ತೆ, ಬ್ರ್ಯಾಂಡು ಆಗುತ್ತೆ, ಮತ್ತು ಸೇಲ್ಸ್ ಜಾಸ್ತಿ ಆಗುತ್ತೆ.
ಹಾಂ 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 ಹಾಂ
ಸೊ ಡಿಸ್ಟ್ರಿಬ್ಯೂಟ್ರ್ ಮುಖಾಂತರನೇ ಮಾಡೋದು ಜಾಸ್ತಿ ನಾವು.
ಹಾಂ ಹಾಂ
ಇನ್ನು ಪೂವರ್ ರೈತರು ಬಂದರೆ ರೈತರು ಅವ್ರಿಗೆ ನಾವು ಇಲ್ಲಿ ಕೊಡ್ತೀವಿ, ತೊಂದರೆ ಇಲ್ಲ.
ಹಾಂ ಸೊ ನಿಮ್ಮ ಶಿವ ಇರಿಗೇಷನ್ ಸಂಸ್ಥೆ ಪ ಪರವಾಗಿ ರೈತರಿಗಾಗ್ಬೋದು, ಡೀಲರ್ಗಾಗ್ಬೋದು, ಇಂಡಸ್ಟ್ರೀಸ್ಗಾಗ್ಬೋದು, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಿಮ್ಮ ಪ್ರಾಡಕ್ಟ್ ಬಗ್ಗೆ?
ಹಾಂ, ಪ್ರಾಡಕ್ಟ್ ಬಗ್ಗೆ ಈಗ ನಮ್ಮದು ಒಳ್ಳೆ ಕ್ವಾಲಿಟಿ ಇರೋದ್ರಿಂದ, ಇಷ್ಟೆಲ್ಲ ಲ್ಯಾಬ್ ಇದ್ದು ಟೆಸ್ಟ್ ಮಾಡಿ ಕಳಿಸಿರೋದ್ರಿಂದ ನಮ್ಮ ಪೈಪ್ ಬಗ್ಗೆ ಕ್ವಾಲಿಟಿ ಬಗ್ಗೆ ನಾವು ಕಾನ್ಫಿಡೆನ್ಷಿಯಲ್ ಆಗಿ ಹೇಳ್ತೀವಿ.
ಓಕೆ ಹಾಂ ಹಾಂ ಹಾಂ
ನಮ್ಮ ಪೈಪ್ ಈ ಇಷ್ಟೊಂದು ಉತ್ತಮವಾಗಿದೆ, ನೀವು ಎಲ್ಲಿ ಬೇಕಾದ್ರೂ ಟೆಸ್ಟ್ ಮಾಡಿ ತೊಗೊಳ್ಳಿ ಅಂತೀವಿ.
ಹಾಂ
ಆ ಥರ ಕ್ವಾಲಿಟಿ ಕೊಡ್ತೀವಿ.
ಹಾಂ
ರೇಟ್ ಕೂಡ ಈ ಬ್ರ್ಯಾ ಇಲ್ಲಿ ಏನಾಗಿದೆ, ಎಲ್ಲ ಕಡೆಯೂ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಾವು ಒಂದೇ ರೀತಿ ಜಾಸ್ತಿ ರೇಟ್ ಹೇಳೋಕ್ಕಾಗಲ್ಲ, ಕಾಮನ್ ರೇಟಾಗಿ ಹೇಳಿಬಿಟ್ಟು ಆದರೆ ಒಳ್ಳೆ ರೇಟಲ್ಲೇ ಕೊಡ್ತೀವಿ, ವಿತ್ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ.
ಹೌದು. ಹಾಂ ಸೊ ಯಾರಿಗಾದ್ರೂ ಬೇಕು ಅಂದರೆ ಯಾವ ರೀತಿ ಸಂಪರ್ಕ ಮಾಡಬೇಕಾಗುತ್ತೆ?
ಫೋನ್ ನಂಬರ್ ಇದೆ ನಮ್ಮದಲ್ಲಿ, ಕ್ಯಾಟ್ಲಾಗ್ಸ್ ಇದೆ, ಆಮೇಲೆ ವೆಬ್ಸೈಟ್ ಇದೆ, ಜಸ್ಟೈಲಲ್ಲಿದೆ.
ಓಕೆ ಹಾಂ ಹಾಂ ಹಾಂ
ಸೊ ಮ ಎಲ್ಲರತ್ರ ಮೊಬೈಲ್ ಇದೆ, ಎಲ್ಲ ಅದು ಯಾವ ಯಾವ್ದು ಮುಖಾಂತರ ಬೇಕಾದ್ರೂ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಸೊ ನಾ ಓಕೆ ಸರ್, ನಂಬರ್ ಹೇಳಿ, ಹಾಗೆ ನಿಮ್ದು ಎಲ್ಲಿ ಪ್ಲ್ಯಾಂಟ್ ಇದೆ ಸ್ವಲ್ಪ ಲೊಕೇಶನ್ ಹೇಳಿ ಸರ್ ಹಾಗೆ.
ನಮ್ಮದು ಪ್ಲ್ಯಾಂಟ್ ಇರೋದು ಗುಬ್ಬಿನಲ್ಲಿ, ಮುದಿಗೆರೆ ಅಂತ ಊರು, GOBBI ಸ್ಟೇಷನ್, GOBBI ಊರಿಂದ ಸಿಟಿಯಿಂದ ಮೂರು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಇದೆ.
ಓಕೆ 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 ಸರ್, ರೈತರಿಗೆ ಹಾಗೆ ಇಂಡಸ್ಟ್ರೀಸ್ಗೆ ಬೇಕಾದಂಥ ಕೆಲವೊಂದು ಪ್ರಾಡಕ್ಟ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದೀರಾ. ಸೊ ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
ತುಂಬ thanks, ನೀವು ಬಂದು ನಮಗೆ ಸಹ ಇಷ್ಟು ಸಹಕರಿಸಿದ್ದಕ್ಕೆ ತುಂಬ thanks.
Okay sir, okay.
Thanks.